ಕೊಡಗಿನ ಜನಮೆಚ್ಚುಗೆ ಪಡೆದ ನಂಬಿಕೆಯ ಚಿನ್ನದ ಮಳಿಗೆ ತನ್ನ ಮಡಿಕೇರಿ ಮತ್ತು ಗೋಣಿಕೊಪ್ಪ ಶಾಖೆಯಲ್ಲಿ ಮೇ 20ರವರೆಗೆ ಚಿನ್ನೋತ್ಸವವನ್ನು ಹಮ್ಮಿಕೊಂಡಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮ್ಯಾನೇಜ್ಮೆಂಟ್ ಸಲಹೆಗಾರ ವೇಣು ಶರ್ಮಾ, ಈ ಬಾರಿ ಚಿನ್ನೋತ್ಸವ ಡಿಸೈನ್ಗಳ ಹಬ್ಬವಾಗಿ ಏರ್ಪಡಿಸಲಾಗುವುದೆಂದರು. ಮುಖ್ಯ ಅತಿಥಿಯಾಗಿ ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘದ ಮಡಿಕೇರಿ ಜಿಲ್ಲಾಧ್ಯಕ್ಷ ಪೊನ್ನಚ್ಚನ ಶ್ರೀನಿವಾಸ್ ಪಾಲ್ಗೊಳ್ಳಲಿದ್ದಾರೆ ಹಾಗೂ ಖ್ಯಾತ ಬರಹಗಾರ್ತಿ ರಶ್ಮಿ ಮೇದಪ್ಪ ಆಭರಣಗಳನ್ನು ಅನಾವರಣಗೊಳಿಸುವರು ಎಂದರು. ಸಿಬ್ಬಂದಿಗಳ ನಗುಮೊಗದ ಸೇವೆ, ವಿನೂತನ ಶೈಲಿಯ ಅಂತಾರಾಷ್ಟ್ರೀಯ ಮತ್ತು ಟ್ರೆಂಡಿ ಡಿಸೈನ್ಗಳನ್ನು ಚಿನ್ನಾಭರಣಗಳನ್ನು ಈ ಸಂದರ್ಭದಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮಾಡಲಾಗುತ್ತೆ. ಮುಳಿಯಾದ ಯುನೀಕ್ ಡಿಸೈನ್ಗಳು ಗ್ರಾಹಕರನ್ನ ಆಕರ್ಷಿಸಲಿದೆ ಎಂದು ಮುಳಿಯ ಸಂಸ್ಥೆಯ ಮಾರುಕಟ್ಟೆ ಸಲಹೆಗಾರ ವೇಣು ಶರ್ಮಾ ತಿಳಿಸಿದರು.
ಮುಳಿಯವನ್ನು ತನ್ನದೇ ಊರಿನ ಒಂದು ಸಂಸ್ಥೆಯಾಗಿ ಗುರುತಿಸಿಕೊಂಡಿದೆ, ಮೆಚ್ಚುಗೆ ಪಡೆದಿದೆ. ಕೊಡಗಿನ ಕೊಡವರ ಆಭರಣಗಳನ್ನು, ಕೊಡಗಿನ ಜನತೆಯ ಆಭರಣಗಳು ನಮ್ಮ ವಿಶೇಷ. ಕೊಡಗಿಗೆ 916 ಅಂದರೆ ಶುದ್ಧ ಚಿನ್ನ. ಹಿಂದಿನ ದಿನಗಳಲ್ಲಿ ಚಿನ್ನ ತಗೊಳ್ತಿದ್ರು, ನಂಬಿಕೆ ಇರ್ತಿತ್ತು. ಈ ಸರ್ಕಾರಿ ನಿಯಮಗಳ ಪ್ರಕಾರ 916 ಆದ ಮೇಲೆ ಶುದ್ಧ ಚಿನ್ನವನ್ನು, ಅದು ಕೊಡಗಿನ ಶುದ್ಧ ಚಿನ್ನವನ್ನು, ಕೊಡಗಿನ ಶುದ್ಧ ಚಿನ್ನ ಅಂತ ಹೇಳಿದ್ರೆ ಕೊಡಗಿನಲ್ಲಿ ವ್ಯಾಕ್ಸನ್ನು ಉಪಯೋಗ ಮಾಡಿ ಪರಂಪರಾಗತ ಆಭರಣಗಳನ್ನು ತಯಾರಿಸ್ತಾರೆ. ಅದು ಕೊಕ್ಕೆ ತಾತಿ ಇರ್ಬೋದು, ಗುಂಡು ಸರ ಇರ್ಬೋದು. ಸೊ ಚಿನ್ನದ ಮೌಲ್ಯವನ್ನು ಮತ್ತು ವ್ಯಾಕ್ಸನ್ನು ಸಪರೇಟ್ ಬಿಲ್ಲಲ್ಲಿ ನಿಗದಿಸಿ ಚಿನ್ನವನ್ನು ಎಷ್ಟು, ಅದರಲ್ಲಿರೋ ವ್ಯಾಕ್ಸ್ ಎಷ್ಟು ಅಂತ. ಮೊದಲು ಅದು ಗ್ರೇ ಏರಿಯಾ ಇತ್ತು. ಗ್ರೇ ಏರಿಯಾ ಹೇಳಿದರೆ ನಂಬಿಕೆ ಒಳಗಡೆ ವ್ಯವಹಾರ ಆಗ್ತಾ ಇತ್ತು. ನಾವು ಇಲ್ಲಿ ಬಂದು ಶುದ್ಧ ಚಿನ್ನವನ್ನು ಪರಿಚಯಿಸಿದ ಒಂದು ವಿಶೇಷ ಹೆಗ್ಗಳಿಕೆ. ಅದಕ್ಕಾಗಿಯೇ ಜನ ನಮ್ಮನ್ನು ಇಷ್ಟಪಡ್ತಾರೆ, ಇಷ್ಟಪಟ್ಟಿದ್ದಾರೆ. ಅದು ಒಂದು. ಇದು ಚಿನ್ನೋತ್ಸವದ ಸಂದರ್ಭ. ಬರೀ ವ್ಯವಹಾರ ಮಾತ್ರ ಅಲ್ಲ, ವ್ಯವಹಾರದ ಜೊತೆಗೆ.
ಮುಳಿಯ ಸಂಸ್ಥೆಯ ಮಡಿಕೇರಿ ಪ್ರಬಂಧಕ ಸೋಮಣ್ಣ ತೀತಿಮಾಡ ಮಾತನಾಡಿ, ಈ ಹಬ್ಬದಲ್ಲಿ ವಜ್ರದ ಆಭರಣಗಳ ಮೇಲೆ ವಿಶೇಷವಾದ ಆಫರ್ಗಳಿವೆ. ಕೊಡಗಿಗೆ ಶುದ್ಧ ಚಿನ್ನವನ್ನು ನೀಡಿದ ಇತಿಹಾಸ ಮುಳಿಯ ಜುವೆಲ್ಲರಿಯದ್ದು ಎಂದರು.
ಅಂತಂದ್ರೆ ನಾವು ಮುಳಿಯ ಸಂಸ್ಥೆ ಮೊದಲಿನಿಂದಲೂ towards perfection beyond the purity ಅಂತೇಳಿ. ಸೊ 916 ಅಂತ ಹೇಳುವ ಹಾಲ್ಮಾರ್ಕ್ ಆಭರಣಗಳನ್ನು ನಾವು ಕೊಡಗಿನ ಜನತೆಗೆ ಒಂದು ಪರಿಚಯಿಸಿದಂಥ ಒಂದು ಸಂಸ್ಥೆ ಮುಳಿಯ ಜ್ಯುವೆಲರಿ. ಸೊ ಅದೇ ರೀತಿಯಲ್ಲಿ ಅದನ್ನು ಮೀರಿ ಮುಂದಕ್ಕೆ ಅಂತೇಳಿ ಪ್ಯೂರಿಟಿ ಆಗಿದ್ದು ಒಂದು ಕಡೆ, ಮತ್ತೆ ವೆರೈಟಿ ಕೊಡಬೇಕು, ಜಾಸ್ತಿ ಕೊಡಬೇಕು ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಚಿನ್ನೋತ್ಸವ ಮಾಡ್ತಾ ಇದ್ವಿ. ಇದರಲ್ಲಿ ನಿಮಗೆ ಒಳಗಡೆ ಬಂದ ಗ್ರಾಹಕರಿಗೆ ಏನಿದೆ ಏನು ಇಲ್ಲ ಅಂತದಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಬಂದ ಮೇಲೆ ಸಿಗ್ಬೇಕಂತ ಹೇಳುವ ಒಂದು ಕಾನ್ಸೆಪ್ಟ್ ಇರೋದು ಮೇನ್. ಸೊ ಚಿನ್ನಗಳ ಹಬ್ಬ ಅಂತ ಹೇಳಿ ಚಿಕ್ಕ ಒಂದು ಮೂಗುತಿ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಅಥವಾ ಕಿವಿಯವರಾಗಿರ್ಬೋದು, ಅದರಿಂದ ಹಿಡಿದು ಮದುವೆಗೆ ಒಂದು ಮದುವೆ ಹೆಣ್ಣು ಧರಿಸುವಂತ ಆಭರಣಗಳವರೆಗೆ ಪ್ರತಿಯೊಂದು ರೀತಿಯ, ಅಂದ್ರೆ ಒಂದರಲ್ಲಿ 7, 8, 9, 10 ಈ ರೀತಿಯ ವೆರೈಟಿಗಳನ್ನು ಇಟ್ಕೊಂಡು ಈ ಚಿನ್ನೋತ್ಸವ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕೂಡ ನಾವು ಇವಾಗ ಹಾಲ್ಮಾರ್ಕ್ ಯೂನಿಕ್ ಐಡೆಂಟಿಫಿಕೇಶನ್ ಅಂತ ಹೇಳಿ ಹಾಲ್ಮಾರ್ಕ್ನ ಜೊತೆಗೆ ಇಂಪ್ಲಿಮೆಂಟ್ ಆಗಿರೋ ಒಂದು ಹೊಸ ಯೂನಿಕ್ ಕೋಡ್ ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಪ್ರತಿಯೊಂದು ಆಭರಣಗಳು ಕೂಡ ಆ ಕೋಡನ್ನು ಕೂಡ ನಾವು ಇವಾಗ ಕೊಡ್ತಾ ಇದ್ದೀವಿ ಗ್ರಾಹಕರಿಗೆ.
ಅದರ ಜೊತೆ ಜೊತೆಯಲ್ಲಿ ಇವಾಗ ವೇಣು ಶರ್ಮಾ ಅವರು ಹೇಳಿದಂಗೆ ಬೆಳ್ಳಿ, ನಮ್ಮ ವಜ್ರದ ಆಭರಣಗಳು 95% ಏನಂತ ಹೇಳಿದ್ರೆ, ಈ ವರ್ಷ ನೀವೊಂದು ವಜ್ರದ ಆಭರಣಗಳನ್ನು ಖರೀದಿ ಮಾಡಿದೆ ಆದರೆ ಅಂದಾಜು ಇವಾಗ 1,10,000 ರೂಪಾಯಿ ಅದರ ಬೆಲೆ ಇದೆ ಅಂತ ಹೇಳಿದ್ರೆ, ಬರುವ ವರ್ಷಕ್ಕೆ ಇದೇ ಸಮಯಕ್ಕೆ ಅದರ ಬೆಲೆ 1,30,000 ಅಲ್ಲ 1,40,000 ಆಗಿರ್ಬೋದು. ಆ 1,40,000 95% ಅನ್ನು ನಾವು ಕೊಡುವಂಥದ್ದು. ಇವಾಗ ಖರೀದಿ ಮಾಡಿರುವ 95% ಅಲ್ಲ, ಆವಾಗ ಅದರ ಬೆಲೆ ಎಷ್ಟಾಗಿತ್ತು ಅದರದ್ದು 95%. ಆವಾಗ ಗ್ರಾಹಕರಿಗೆ, ತಗೊಂಡ ಗ್ರಾಹಕರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, 1 ಲಕ್ಷಕ್ಕೆ ಖರೀದಿ ಮಾಡಿದವರಿಗೆ ಬರುವ ವರ್ಷಕ್ಕೆ 1,10,000, 1,15,000, ಒಂದು 15,000 ಎಕ್ಸ್ಟ್ರಾ ಸಿಕ್ಕಿದಂಗೆ ಆಗುತ್ತೆ. ಸೊ ಅದು ಕಸ್ಟಮರಿಗೆ ಪ್ಲಸ್ ಯೂಸ್ ಮಾಡ್ಬೋದು, ಒಂದು ವರ್ಷ ಯೂಸ್ ಮಾಡಿರ್ಬೋದು, ಅದಕ್ಕೆ ಬೇರೆ ಅಮೌಂಟು ಜಾಸ್ತಿ ಸಿಗುತ್ತೆ, ನೆಕ್ಸ್ಟ್ ಇಯರ್ ಹೊಸದನ್ನು ಕೂಡ ಖರೀದಿ ಮಾಡ್ಕೊಳ್ಬೋದು. ಅದು ವಜ್ರದಲ್ಲಿ. ಅದ್ರ ಜೊತೆಗೆ ಸಿಲ್ವೇರಿಯಾ ಅಂತ ಹೇಳೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಚಿನ್ನದಲ್ಲಿ ಯಾವುದೆಲ್ಲ ಆಭರಣಗಳು ಸಿಗ್ತವೆ ಅದೇ ರೀತಿಯಲ್ಲಿ ಬೆಳ್ಳಿಯಲ್ಲಿ ಕೂಡ ಒಂದು ಗ್ರಾಹಕರಿಗೆ ಸಿಕ್ಕುವಂತೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬೆಳ್ಳಿಯ ಆಭರಣಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ಎಲ್ಲ ವೆರೈಟಿ ಆಫ್ ಆರ್ನಮೆಂಟ್ಸ್ ಇದೆ.
ಸಂಸ್ಥೆಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಕೃಷ್ಣಮೂರ್ತಿ ಮಾತನಾಡಿ, ಮುಳಿಯ ಜುವೆಲ್ಸ್ ಕೇಶವ ಪ್ರಸಾದ್ ಮತ್ತು ಕೃಷ್ಣನಾರಾಯಣ ಮುಳಿಯ ಇವರಿಬ್ಬರ ನೇತೃತ್ವದಲ್ಲಿ ಬೆಳೀತಾ ಇದೆ. ಹಿಂದೆ ಗ್ರಾಹಕರು ಹೊಸ ಶೈಲಿಯ ಚಿನ್ನಾಭರಣ ನೋಡುವ ಆಸೆ ಇದ್ದರೂ ಅದನ್ನು ನೋಡಲು ಬರ್ತಾ ಇರಲಿಲ್ಲ. ಈ ಬಾರಿಯ ಚಿನ್ನೋತ್ಸವದಲ್ಲಿ ನಿತ್ಯೋಪಯೋಗಿ ಆಭರಣಗಳು ಹಾಗೆಯೇ ಸಿಲ್ವರಿಯಾ ಎನ್ನುವ ಬೆಳ್ಳಿಯ ಆಭರಣಗಳ ವಿಶೇಷ ಸಂಗ್ರಹವನ್ನು ಪರಿಚಯಿಸಲಿದ್ದೇವೆಂದರು. ಮುಳಿಯ ಸಂಸ್ಥೆಯ ಗೋಣಿಕೊಪ್ಪ ಶಾಖೆಯ ಪ್ರಬಂಧಕ ಕಿಶೋರ್ ಬಿಎಸ್, ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥ ಸಂಜೀವ ಪಾಲ್ಗೊಂಡಿದ್ದರು.